ಕಲಬುರ್ಗಿ ಜಿಲ್ಲೆ ಸಂಪೂರ್ಣ ಮಾಹಿತಿ, Kalaburagi district full details in Kannada. 1. ಐತಿಹಾಸಿಕ ಮಾಹಿತಿ, ಹಿಸ್ಟಾರಿಕಲ್ ಇನ್ಫಾರ್ಮೇಶನ್. ಕಲಬುರ್ಗಿಯನ್ನು ಹಿಂದಿನಲ್ಲಿ ಗುಲ್ಬರ್ಗಾ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ಬಹಮನಿ ಸಾಮ್ರಾಜ್ಯದ ಪ್ರಮುಖ ಕೇಂದ್ರವಿತ್ತು, 14ನೇ ಶತಮಾನ. ಹಲವಾರು ಮಸೀದಿಗಳು, ಕೋಟೆಗಳು ಹಾಗೂ ಸ್ಮಾರಕಗಳು ಇಲ್ಲಿವೆ. ಖ್ವಾಜಾ ಬಂಡಾ ನವಾಜ್ ದರ್ಗಾ, ಶಾಹಬಜಾರ್ ಮಸೀದಿ, ಗುಲ್ಬರ್ಗಾ ಕೋಟೆ ಇತ್ಯಾದಿ. ವಿಜಯನಗರ ಹಾಗೂ ಮುಘಲ್ ಸಾಮ್ರಾಜ್ಯಗಳ ಕಾಲದಲ್ಲಿ ಈ ಪ್ರದೇಶದ ಮೇಲೆ ಪ್ರಭಾವವಿತ್ತು. 2. ರಾಜಕೀಯ ಮಾಹಿತಿ, ಪೊಲಿಟಿಕಲ್ ಇನ್ಫಾರ್ಮೇಶನ್. ಕಲಬುರ್ಗಿ ಜಿಲ್ಲೆಗೆ ಏಳು ವಿಧಾನಸಭಾ ಕ್ಷೇತ್ರಗಳು ಮತ್ತು ಒಂದು ಲೋಕಸಭಾ ಕ್ಷೇತ್ರ ಇದೆ. ಪ್ರಮುಖ ರಾಜಕೀಯ ಪಕ್ಷಗಳು: ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಕಲಬುರ್ಗಿಯ ಪ್ರಮುಖ ರಾಜಕಾರಣಿಗಳು: ಮಲ್ಲಿಕಾರ್ಜುನ ಖರ್ಗೆ, ಉಮೇಶ್ ಜಾಧವ್, ಜಗದೀಶ ಶೆಟ್ಟರ್ ಮುಂತಾದವರು. 3. ಭೌಗೋಳಿಕ ಮಾಹಿತಿ, ಜಿಯೋಗ್ರಫಿ. ಅವಸ್ಥಾನ: ಉತ್ತರ ಕರ್ನಾಟಕದಲ್ಲಿ. ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳ ಅಕ್ಕಪಕ್ಕ. ನದಿ: ಭೀಮಾ ನದಿ ಈ ಜಿಲ್ಲೆ ಮೂಲಕ ಹರಿಯುತ್ತದೆ. ಹವಾಮಾನ: ಬಿಸಿಲು ಹವಾಮಾನ, ಉಷ್ಣ ಮತ್ತು ಬೇಟೆಯ ಘಟ್ಟವಿಲ್ಲದ ಹವಾಮಾನವಿದೆ. ಮನೆಮಾಲೆಗೆ ಹೊಂದಿರುವ ತಾಲೂಕುಗಳು: ಚಿತ್ತಾಪುರ, ಜೇವರ್ಗಿ, ಆಳಂದ, ಸೇಡಂ, ಅಫಜಲ್ಪುರ, ಕಲಬುರ್ಗಿ ನಗರ ಇತ್ಯಾದಿ. 4. ವೈಜ್ಞಾನಿಕ ಮಾಹಿತಿ, ಸೈಂಟಿಫಿಕ್ ಫ್ಯಾಕ್ಟ್ಸ್. ಕೃಷಿಗೆ ಹೆಚ್ಚು ಅವಲಂಬಿತ, ಭೂಮಿ ಶೋಷಕತೆ ಕಡಿಮೆ. ಭೂವಿಜ್ಞಾನದ ದೃಷ್ಟಿಯಿಂದ ಹೆಚ್ಚಿನ ಭಾಗ ಶುಷ್ಕ ಪ್ರದೇಶ. ಕಲಬುರ್ಗಿ ಕಲ್ಲು, ಲೈಮ್ಸ್ಟೋನ್, ಖನಿಜ ಸಂಪತ್ತಾಗಿ ಪ್ರಸಿದ್ಧ. 5. ಪ್ರಸ್ತುತ ಸ್ಥಿತಿ, ಪ್ರೆಸೆಂಟ್ ಸಿಚುವೇಶನ್. ಕೃಷಿಯ ಮೇಲೆ ಆಧಾರಿತ ಜಿಲ್ಲೆ. ಬಿಸಿಲು ಸಮಸ್ಯೆ, ನೀರಿನ ಕೊರತೆ, ಬೆಳೆ ನಾಶ, ನಿರುದ್ಯೋಗ ಇವೆ. ಶಿಕ್ಷಣ ಮತ್ತು ಆರೋಗ್ಯದ ಹಂಗಾಮಿ ಅಭಿವೃದ್ಧಿ. ಎಐಎಂಎಸ್ ಆಸ್ಪತ್ರೆ ನಿರ್ಮಾಣ ಹಂತದಲ್ಲಿದೆ. 6. ಭವಿಷ್ಯದ ಯೋಜನೆಗಳು, ಫ್ಯೂಚರ್ ಪ್ಲಾನ್ಸ್. ಕಲಬುರ್ಗಿ ವಿಮಾನ ನಿಲ್ದಾಣ ಅಭಿವೃದ್ಧಿ ಹಂತದಲ್ಲಿದೆ. ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹ. ನೆಟ್ವರ್ಕ್ ಸಂಪರ್ಕ ವೃದ್ಧಿಸಲು ಡಿಜಿಟಲ್ ಕಲಬುರ್ಗಿ ಯೋಜನೆ. ಕೈಗಾರಿಕಾ ಹೂಡಿಕೆ ಮತ್ತು ಉದ್ಯೋಗ ಸೃಷ್ಟಿಗೆ ಹೊಸ ಹಾದಿ. 7. ಸಾಮಾನ್ಯ ಜ್ಞಾನ, GK, general knowledge. Nick name: ಸಮೋಸೆಯ ನಗರ, ಶಿಲ್ಪಕಲೆಯ ನಗರ. ಪ್ರಸಿದ್ಧ ಆಹಾರ: ಕಲಬುರ್ಗಿ ಜೋಳ ರೊಟ್ಟಿ, ಸಮೋಸ, ಹಲ್ವಾಪುರಿ. ಪ್ರಸಿದ್ಧ ವ್ಯಕ್ತಿಗಳು: ಮಲ್ಲಿಕಾರ್ಜುನ ಖರ್ಗೆ, ಮಹ್ಮದ್ ಗವಾನ್. ಇತಿಹಾಸ: ಜಯದೇವ ಪಟ್ನಾಯಕ್. ಸಾಹಿತ್ಯ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಮಾತಾಡೋಣ.